ನಿನ್ನೆ ತಾನೇ ನಮ್ಮ ಸಾಕಾನೆಗಳೆಲ್ಲ ಹಾಸನದ ಬಿಕ್ಕೋಡು ಕ್ಯಾಂಪ್ಗೆ ಕಾರ್ಯಾಚರಣೆಗೆ ಅಂತ ಹೋಗಾಗಿದೆ. ಯಾಕಂದರೆ ಮೊನ್ನೆ ತಾನೇ ಹಾಸನದ ಬೊಮ್ಮನಹಳ್ಳಿ ಎಂಬ ಗ್ರಾಮದಲ್ಲಿ ಕಾಡಾನೆಯ ತುಳಿತದಿಂದ ಮಹಿಳೆ ಮೃತಪಟ್ಟಿದ್ದು. ಒಂದು ತಿಂಗಳ ಮಟ್ಟಿನಲ್ಲೇ ನಾಲ್ಕು ಸಾವಾಗಿದೆ ಕಾಡಾನೆಯ ದಾಳಿಯಿಂದ. ಆ ಪ್ರೆಷರ್ಗೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಸಾಕಾನೆಗಳ ಸಹಾಯದಿಂದ ನಾಲ್ಕು ಕಾಡಾನೆಯ ಕ್ಯಾಪ್ಚರ್ ಮಾಡಲು ನಮ್ಮ ಸಾಕಾನೆಗಳೆಲ್ಲ ಕರೆಸಿವೆ. ಮತ್ತಿಗೂಡಿಂದ ನಮ್ಮ ಭೀಮಾ, ದುಬಾರೆಯಿಂದ ಪ್ರಶಾಂತ, ಹರ್ಷ, ಕಂಜನ್, ಧನಂಜಯ, ರಾಂಪುರದಿಂದ ನಮ್ಮ ಏಕಲವ್ಯ ಮತ್ತು HD ಕೋಟೆಯಿಂದ ಮಹೇಂದ್ರ. ಬೇಸರದ ಸಂಗತಿ ಏನಪ್ಪ ಅಂದರೆ, ನಮ್ಮ ಕ್ಯಾಪ್ಟನ್ ಕಿಂಗ್ ಅಭಿಮನ್ಯು ಬರ್ತಾ ಇಲ್ಲ ಮತ್ತು ಸುಗ್ರೀವ ಬರ್ತಾ ಇಲ್ಲ. ಯಾಕಂದರೆ ಇವು ಎರಡು ಆನೆಗಳಿಗೆ ತುಂಬ ಮದ ಇದೆ, ಅದಕ್ಕೋಸ್ಕರ ಎರಡು ಆನೆಗಳು ಬರ್ತಾ ಇಲ್ಲ. ಹಾಸನದಲ್ಲಿ ತುಂಬ ಕಾಡಾನೆ ಮತ್ತು ಮಾನವ ಸಂಘರ್ಷ ಆಗ್ತೈತೆ. ಯಾಕಂದರೆ ಅಲ್ಲಿ ದೈತ್ಯಾಕಾರದ ಆನೆಗಳಿವೆ. ಆ ಕಾಡಾನೆಯನ್ನು ಕ್ಯಾಪ್ಚರ್ ಮಾಡೋಕ್ಕೆ ಈ ಏಳು ಸಾಕಾನೆಗಳ ಸಹಾಯದಿಂದ, ಏನೋ ಗೊತ್ತಿಲ್ಲ, ನಮ್ಮ ಕಿಂಗ್ ಅಭಿಮನ್ಯು ಇದ್ದಿದ್ರೆ ಎಂಥ ಕಾಡಾನೆಗಳಿದ್ರು ಕೂಡ ನಮ್ಮ ಕಿಂಗ್ ಅಭಿಮನ್ಯು ಕ್ಯಾಪ್ಚರ್ ಮಾಡುವ. ನೋಡೋಣ, ನಮ್ಮ ಸೀನಿಯರ್ ಪ್ರಶಾಂತ ಅವನೇ, ಮತ್ತು ಧನಂಜಯ ಅವನೇ, ನಮ್ಮ ಭೀಮಾ ಅವನೇ, ಹರ್ಷ ಅವನೇ, ಇನ್ನೂ ನಮ್ಮ ಒಳ್ಳೊಳ್ಳೆ ಸಾಕಾನೆಗಳೇ ಹೊರಟವೆ. ಈ ಏಳು ಸಾಕಾನೆಗಳ ಸಹಾಯದಿಂದ ಈ ನಾಲ್ಕು ಸಾಕಾನೆಗಳನ್ನು ರೀಲೊಕೇಟ್ ಮಾಡ್ತಾರೆ. ಅಂದರೆ ಬಂಡೀಪುರದ ತಮಿಳ್ನಾಡು ಕರ್ನಾಟಕ ಬಾರ್ಡ್ರಿಗಾಗಲಿ, ಇಲ್ಲಾಂದರೆ MM ಹಿಲ್ಸ್ಗಾಗಲಿ ಅಲ್ಲಿ ತಗೋಗಿ ಈ ನಾಲ್ಕು ಕಾಡಾನೆಯನ್ನು ಬೇರೆ ಕಡೆ ಸ್ಥಳಾಂತರ ಮಾಡ್ತಾರೆ. ಯಾವುದೇ ಕ್ಯಾಂಪ್ಗೂ ಕೂಡ ಇವನ್ನ ಹಾಕ್ಕೊಳ್ಳಲ್ಲ. ಇವತ್ತಿನಿಂದ ಕಾಡಾನೆ ಕಾರ್ಯಾಚರಣೆ ಸ್ಟಾರ್ಟ್ ಆಗ್ತೈತೆ. ಮುಂದಿನ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.